ಮುಂದ್ಗಡೆ ಮುಂದ್ಗಡೆ ಚೂರು ಹಾಕಿ ಇರಲಿ.
ಚೂರು ಹಾಕಿ. ಅರ್ಧ.
ಓಂ ನಮಃ ಶಿವಾಯ ಇರಲಿ. ಓಂ ನಮಃ ಶಿವಾಯ.
ಇಲ್ಲಿ ಅರ್ಧ ಮಾತ್ರ ಹಾಕಬೇಕು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹಾಕಿ ಹಾಕಿ ಹಾಕಿ, ನಡೆಯುತ್ತೆ, ಹಾಕಿ. ಜೈ ಶ್ರೀರಾಮ. ಹರ ಹರ ಮಹಾದೇವ್.
ಓಂ ನಮಃ ಶಿವಾಯ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹ್ಮ್ ಹರ ಹರ ಮಹಾದೇವ್. ಹರ ಹರ ಮಹಾದೇವ್. ಹರ ಹರ ಮಹಾದೇವ್. ಸ್ವಲ್ಪ ಇದನ್ನ ಪೂರ್ತಿ ಆಗೋ ಥರ ಇದು ಮಾಡಿ ಅಪ್ಲೈ ಮಾಡಿ.
ಹ್ಮ್
ನಾವು ಈ ಥರ ಮಾಡೋದ್ರಿಂದ ನಮ್ಮಲ್ಲಿರೋ ನೆಗೆಟಿವ್ ವೈಬ್ಸ್ನ ಅಬ್ಸರ್ವ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಏನಾದರೂ ಕಾಯಿಲೆ ಇದ್ದರೆ ಅದು ಕೂಡ ಇದಾಗುತ್ತೆ ಅನ್ನೋದು ನಂಬಿಕೆ ಶಿವನಿಗೆ ನಾವು ಲೇಪನ ಮಾಡೋದ್ರಿಂದ.
ಹ್ಮ್.
ಪೂಜೆ. ಓಂ ನಮಃ ಶಿವಾಯ. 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 ನೀರು ಹಾಕಿಣ ಕಂಪ್ಲೀಟ್. ಹಾಕಿ
ಇಲ್ಲ.
ಹಾಕಿ ಹಾಕಿ, ಜಾಸ್ತಿನೇ ಹಾಕಿ, ಪರವಾಗಿಲ್ಲ. ಹಾಂ, ಕುಂಕುಮ ನೆಕ್ಸ್ಟ್.
ಕುಂಕುಮ ಆಯ್ತಲ್ಲ?
ಆಯ್ತು, ಎರಡು ಎರಡು ಎರಡು.
ಹಾಂ, ಆಯ್ತಲ್ವಾ?
ಹಾಂ.
ಇದು ಎಂತ ಇದು ಭಸ್ಮ.
ಭಸ್ಮ ಅಲ್ಲೇ ಇದೆ, ತಂದಿದ್ದೀರಲ್ಲ.
ತಂದಿದ್ದೀವಿ ತಂದಿದ್ದೀವಿ, ಭಸ್ಮ ತಂದಿದ್ದೀರ.
ಎಲ್ಲ.
ಬೇಡ, ನೀವೇ ಬೇಡ, ಬೇಡ.
ಹಂಗೆ ಇದು ಮಾಡಬೇಡಿ, ನೀರು ಮಿಕ್ಸ್ ಮಾಡಬೇಡಿ.
ನೀರು ಮಿಕ್ಸ್ ಮಾಡಲ್ಲ ಹಂಗೆ.
ಹಾಂ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್. ಹಾಕಿ ಹಾಕಿ ಹಾಕಿ, ಫುಲ್ ಹಾಕಿ, ಈಗ ಹಾಕಿ.
ಇನ್ನೊಂದ್ಸಲ ಭಸ್ಮ ಐತಪ್ಪ, ಅಲ್ಲಿ ಭಸ್ಮ ಐತಲ್ಲಪ್ಪ. ಈ ಕಡೆ ಈ ಕಡೆ ಈ ಕಡೆ.
ಪಕ್ಕ ಪಕ್ಕದ.
ಹಾಂ,
ಹಾಕಿ ಹಾಕಿ.
ಉಜ್ಜಯಿನಿಲಿ ಭಸ್ಮಾರತಿನೇ ತುಂಬಾ ವಿಶೇಷವಾದ್ದು.
ಹ್ಮ್ ಹ್ಮ್ ಹ್ಮ್
ಉಜ್ಜಯಿನಿಗೆ ಹೋದ್ರೆ ಅಲ್ಲಿ ಚಿತಾಭಸ್ಮದಿಂದ ಭಸ್ಮಾರತಿ ಮಾಡ್ತಾರೆ.
ಹ್ಮ್ ಹ್ಮ್
ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಚಿತಾಭಸ್ಮದಿಂದ ಭಸ್ಮಾರತಿ ನಡೆಯುತ್ತೆ ಮಹಾಕಾಲೇಶ್ವರನಿಗೆ.
ಹ್ಮ್ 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 ಹ್ಮ್
ಇನ್ಯಾವ ಶಿವಲಿಂಗನೂ ಇಲ್ಲ ಭಾರತದಲ್ಲಿ.
ಹ್ಮ್ ಹ್ಮ್
ಜ್ಯೋತಿರ್ಲಿಂಗಗಳಿಗೆ ಚಿತಾಭಸ್ಮದಿಂದ ಭಸ್ಮಾರತಿ ಮಾಡೋದು ಉಜ್ಜಯಿನಿ ಮಹಾಕಾಲೇಶ್ವರ ಒಂದೇ. ಹ್ಮ್ ಪೂಜೆ ಪೂಜೆ ಪೂಜೆ.
ಹಾಂ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ್. ಹ್ಮ್ ನೀರ. ನೆಕ್ಸ್ಟ್ ಇದು ಫ್ರೂಟ್ಸು. ಇದಕ್ಕೇನಿಲ್ಲ, ಡೈರೆಕ್ಟ್ ನೀರು ತೊಳಿಬೇಕಾದ್ರೆ ಡೈರೆಕ್ಟ್ ಹಾಕ್ಬೋದು. ತೊಳಿಬೇಕಾದ್ರೆ ಹಾಕಿ, ಜಾಸ್ತಿನೇ ಹಾಕಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಕಾಲಭೈರವ. ಹ್ಮ್ ಭೈರವ.
ಇದೆಲ್ಲ ಇದೆಲ್ಲ ಹ್ಮ್
ಫ್ರೂಟ್ಸ್ ಕಟ್ ಮಾಡಿದ್ದೀರಾ?
ಹಾಂ.
ಹಾಂ ಸರಿ. ಅದು ಮಾಮೂಲಿ ಭಸ್ಮ ಹೆಂಗೆ ಹಾಕಿದ್ವೋ ಇಲ್ಲಿ.
ಹ್ಮ್
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇಲ್ಲಿಂದ ಆಗುತ್ತೆ.
ಹ್ಮ್ ಹ್ಮ್
ಸಂಕಲ್ಪ ಮಾಡಿಕೊಂಡು ಎಲ್ಲರಿಗೂ ಸ್ವಲ್ಪ ಹಾಕಿ
ಹ್ಮ್.
ಇದನ್ನು ಅಪ್ಲೈ ಮಾಡಿ, ನಡೀತದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರ ಹರ ಮಹಾದೇವ್ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ.
ಹ್ಞೂ
ಹ್ಮ್ ನೀರು
ಇದೆ.
ಫೋನ್ ತಗೊಂಡ್ರಿ ಅದನ್ನ ಫೋನ್.
ಹ್ಞೂ ಹಾಂ, ಒಂದು ನಿಮಿಷ.
ಅಣ್ಣ, ಇದನ್ನೇನು ತಗೊಂತಾ ಇದ್ದೀರಾ ಹೇಳಿ?
ಅದು ಅಲ್ಲಿ ಹಾಕಕ್ಕೆ ಆಚೆ.
ಹ್ಮ್ ಆಚೆ.